ಗ್ರಾಮೀಣ ಪ್ರದೇಶದಲ್ಲಿ ನೈರ್ಮಲ್ಯ ಕಾಪಾಡುವ ಉದ್ದೇಶದಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಬೂದು ನೀರು ನಿರ್ವಹಣೆ ಮಾಡುವ ಯೋಜನೆಯನ್ನು ರಾಯಚೂರು ಜಿಲ್ಲಾ ಪಂಚಾಯಿತಿ ಕೈಗೆತ್ತಿಕೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ರಾಯಚೂರು ಜಿಲ್ಲೆಯಲ್ಲಿ ಒಟ್ಟು ಹದಿನೈದು ಗ್ರಾಮ ಪಂಚಾಯಿತಿಗಳು ಬೂದು ನೀರು ನಿರ್ವಹಣಾ ಯೋಜನೆಗೆ ಆಯ್ಕೆಯಾಗಿದ್ದು, ಅದರಲ್ಲಿ ಚಂದ್ರಬಂಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಟ್ಲಟ್ಕೂರು ಕೂಡ ಒಂದು. ಸುಮಾರು ಹದಿನೇಳು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರೂಪಾಯಿ ಮೊತ್ತದ ಅನುದಾನದಲ್ಲಿ ಒಂದು ಸಾವಿರದ ನೂರ ತೊಂಬತ್ತಾರು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದ್ದು, ಆಯಾ ಗ್ರಾಮ ಪಂಚಾಯಿತಿಗಳ ಮೂಲಕ ಬೂದು ನೀರು ನಿರ್ವಹಣಾ ಯೋಜನೆ ಕೈಗೆತ್ತಿಕೊಳ್ಳಲಾಗಿದೆ. ರಾಯಚೂರು ತಾಲೂಕಿನ ಕಟ್ಲಟ್ಕೂರು ಗ್ರಾಮದಲ್ಲಿ ಪ್ರತಿನಿತ್ಯ ಮನೆಗಳಲ್ಲಿ ಬಳಸುವ ತ್ಯಾಜ್ಯ ನೀರು ಜಲಮೂಲಗಳನ್ನು ಸೇರಿ ಮಲಿನಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಇದನ್ನು ತಡೆಗಟ್ಟುವ ಉದ್ದೇಶದಿಂದ ರಾಜ್ಯಾದ್ಯಂತ ಬೂದು ನೀರು ಶುದ್ಧೀಕರಣ ಯೋಜನೆಯನ್ನು ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯಡಿ ಕೈಗೆತ್ತಿಕೊಳ್ಳಲಾಗಿದೆ. ಮನೆಗಳಲ್ಲಿ ಪಾತ್ರೆ ತೊಳೆದ ನೀರು, ಬಚ್ಚಲು ನೀರು, ಗೃಹ ಬಳಕೆ ಸೇರಿದಂತೆ ಇನ್ನಿತರ ಅಗತ್ಯಗಳಿಗೆ ಬಳಸಿಕೊಂಡ ನೀರನ್ನು ಶುದ್ಧೀಕರಿಸಿ ಕೃಷಿ ಚಟುವಟಿಕೆಗಳಿಗೆ ಬಳಸಿಕೊಳ್ಳುವ ಉದ್ದೇಶವನ್ನು ಇದು ಹೊಂದಿದೆ. ಜೊತೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ನೈರ್ಮಲ್ಯವನ್ನು ಕಾಪಾಡಿ ಸ್ವಚ್ಛತೆಗೆ ಆದ್ಯತೆ ನೀಡುವ ಉದ್ದೇಶವನ್ನು ಸಹ ಈ ಯೋಜನೆ ಹೊಂದಿದೆ. ದೂರದರ್ಶನದೊಂದಿಗೆ ಕಟ್ಲಟ್ಕೂರು ಗ್ರಾಮದ ಮಾಣಿಕ್ಯಮ್ಮ ಪ್ರತಿನಿತ್ಯ ಬಳಕೆಯಾಗುವ ನೀರನ್ನು ಶುದ್ಧೀಕರಿಸುವ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳ ಇದರಿಂದ ಮನೆಯ ಸುತ್ತಮುತ್ತಲ ಪರಿಸರದ ಸ್ವಚ್ಛತೆ ಕಾಪಾಡಲು ಸಹಕಾರಿಯಾಗಲಿದೆ ಎಂದರು.
ನಮ್ಮೂರಲ್ಲಿ ಸ್ವಲ್ಪ ಗಲೀಜು ಜಾಸ್ತಿ ಇದೆ ರೀ. ಎಲ್ಲ ಬಾತ್ರೂಮು ಗಲೀಜು ನೀರೆಲ್ಲ ಹೊರ ಮುಸ್ರೆ ತಿಕ್ಕಿದ ನೀರು ಎಲ್ಲ ಇವೆಲ್ಲ ಹುಡುಗರಿಗೆ ದಾಮೆ ಗೀಮೆ ಆಗ್ತಾವೆ ಅಂದ್ಕೇಸಿ ಸುಸ್ತು ಜ್ವರ ಬರಾಕತ್ತಾವ. ಹಂಗಂದು ಅನುಕೂಲ ಆಗಿ ಎಲ್ಲ ಮಾಡಿದ್ದಾರೆ ರೀ, ಗುಂಡಿ ಮಾಡಿದ್ದಾರೆ. ನಮ್ಗೆ ಈಗ ಭಾಳ ಅನುಕೂಲ ಆಗಿದೆ ಮಾಡಿದ್ದದಕ್ಕೆ.
ಮತ್ತೊಬ್ಬ ಗ್ರಾಮಸ್ಥರಾದ ಪಾರ್ವತಿ ದಿನಬಳಕೆಯ ತ್ಯಾಜ್ಯ ನೀರನ್ನು ಶುದ್ಧೀಕರಿಸುವ ಕೆಲಸವನ್ನು ಮನ್ರೇಗಾ ಯೋಜನೆಯಡಿ ಕೈಗೆತ್ತಿಕೊಳ್ಳಲಾಗುತ್ತಿದೆ ಎಂದು ಹೇಳಿದರು.
ಮಾಡಕತ್ಯಾರ, ಗುಂಡಿ ಮಾಡಕತ್ಯಾರ, ನಡೆದ ದಗದ ಎಲ್ಲ ಗಲೀಜು ನೀರು ಹಿಂಗೆ ಹೋಗಕತ್ಯಾವ ಅವು. ಇವಾಗ ಸಲುವಾಗಿ ನಾವು ಉದ್ಯೋಗ ಕೆಲಸ ಮಾಡೋರಿಗೆ ಅನುಕೂಲ ಮಾಡ್ತಿದ್ದರು.
ಇನ್ನೋರ್ವ ಗ್ರಾಮಸ್ಥರಾದ ಯಲ್ಲಮ್ಮ ಉದ್ಯೋಗ ಖಾತರಿ ಯೋಜನೆಯಡಿ ನೀರು ಶುದ್ಧೀಕರಣ ಯೋಜನೆ ಕೈಗೆತ್ತಿಕೊಂಡಿರುವ ಹಿನ್ನೆಲೆಯಲ್ಲಿ ಮನೆಯ ಸುತ್ತಮುತ್ತಲ ಪ್ರದೇಶದ ಸ್ವಚ್ಛತೆಗೂ ಸಹಕಾರಿಯಾಗಲಿದೆ ಎಂದರು.
ನೀರು ಈ ಕಡೆ ಒತ್ತಿದ್ವು ಸಾರು, ಜಾಗ ಇಲ್ದಕ್ಕೆ ಮುದಿಯವ್ರು ಗಿದಿಯವ್ರು ಎಲ್ಲ ತಿರ್ಗಾಡಕ್ಕೆ ಜಾಗ ಇಲ್ದಕ್ಕೆ ಈ ಕಡೆ ಇದು ಮಾಡಕತ್ತಾರ.
ಉದ್ಯೋಗ ಖಾತ್ರಿ ಕೆಲ್ಸದವರು ಹಿಂಗೆ ಮಾಡಕತ್ತಾರ ನಮಗೆ. ರಿಂಗಿನಾಗ ಬಿಡ್ಬೇಕಂತ ಹೇಳ್ಯಾರ ಎಲ್ಲ ಹೊಸು ಬಟ್ಟೆ ಗಿಟ್ಟೆ ಒಗ್ದು ನೀರು, ಸ್ನಾನ ಮಾಡಿದ ನೀರು ಎಲ್ಲ ನೀರು ಇದ್ರಾಗೆ ಹೋಗ್ಬೇಕಂತ ಹೇಳ್ಯಾರ, ಮಾಡಕತ್ತಾರ ಇವಾಗ.
ಗ್ರಾಮಸ್ಥ ರಂಗಪ್ಪ, ಮನೆಯ ಅಕ್ಕಪಕ್ಕದಲ್ಲಿ ತ್ಯಾಜ್ಯ ನೀರು ನಿಂತು ಅದರಿಂದ ಅನಾನುಕೂಲವಾಗುತ್ತಿತ್ತು. ನೀರನ್ನು ತೆರವುಗೊಳಿಸಿ ಶುದ್ಧಿ ಮಾಡುವ ಕೆಲಸದ ಕಾಮಗಾರಿ ಆರಂಭವಾಗಿರುವುದು ಉತ್ತಮ ಬೆಳವಣಿಗೆ ಎಂದು ತಿಳಿಸಿದರು.
ಅವು ನೀರು ಎಕಡೆ ಹೋಗೋದ ಆ ಕಡೆ ಹೋಗ್ಬೇಕು. ಹೊಸ ಕಾಲುವಾಗ ಇವಾಗ ಹೆಂಗೆ ಹೋಗೋದ ಹಂಗೆ ಹೋಗ್ಬೇಕು. ನೀರು ಹೋದ್ರೆ ದಾಮಿ ಗೀಮಿ ಎಲ್ಲ ಇರ್ಬೇಕು ಸರ್, ಕಡಿಮೆ ಆಗ್ತಾವ. ನಮ್ಮ ಊರು ಚೆನ್ನಾಗಿರ್ತಾವ ಸರ್. ಇವಾಗ ದಾಮಿ ಕಡಿದ್ರೆ ಜ್ವರ ಬಂತವ, ಅದು ಬಂತ, ಇದು ಬಂತ, ಮತ್ತು ಹಾಂ ಊರಿಗೆ ಇಬ್ಬರು ಹುಡುಗರಿಗೆ ತೊಂದರೆ ಇದಾಗಿಲ್ಲ ಸರ್.
ಚಂದ್ರಬಂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮೈನುದ್ದೀನ್, ರಾಜ್ಯ ಸರ್ಕಾರ ಪ್ರಾಯೋಗಿಕವಾಗಿ ಬೂದು ನೀರು ಯೋಜನೆಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ಮನೆಯ ಅಕ್ಕಪಕ್ಕದ ತ್ಯಾಜ್ಯ ನೀರನ್ನು ಶುದ್ಧೀಕರಿಸುವ ಯೋಜನೆ ಇದಾಗಿದೆ ಎಂದರು.
ಈ ಎಲ್ಲ ಚರಂಡಿಗಳನ್ನು ಒಂದು ವ್ಯವಸ್ಥಿತವಾಗಿ, ತಾಂತ್ರಿಕವಾಗಿ ಮತ್ತೊಂದು ಚರಂಡಿಗಳನ್ನು ಮಾಡಿ ಆ ಒಂದು ನೀರುಗಳನ್ನು ಬೂದು ನಿರ್ವಹಣಾ ಘಟಕದ ಮುಖಾಂತರ ನೀರನ್ನು ಶುಚಿತ್ವಗೊಳಿಸಿ ಮತ್ತೆ ಅದನ್ನು ಕೃಷಿಕ ಕೃಷಿಗೂ ಸಹ ಉಪಯೋಗ ಅಂತ ಮಾಡೋಂಥ ಒಂದು ಕೆಲಸವನ್ನು ಇಲ್ಲಿ ಆಗ್ತಾ ಮುಂದಿನ ದಿನಗಳಲ್ಲಿ ಆಗ್ತಾ ಇದೆ.
ಚಂದ್ರಬಂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಿಂಹ, ಮನೆಯ ಸುತ್ತಮುತ್ತ ತಗ್ಗು ಪ್ರದೇಶ ಸೇರಿದಂತೆ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಸಂಗ್ರಹವಾಗುತ್ತಿದ್ದ ನೀರನ್ನು ಶುದ್ಧೀಕರಿಸುವ ಕೆಲಸದ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿರುವುದರಿಂದ ಗ್ರಾಮದ ಸ್ವಚ್ಛತೆಗೂ ಸಹಕಾರಿಯಾಗಲಿದೆ. ಉದ್ಯೋಗ ಖಾತರಿ ಯೋಜನೆಯಡಿ ಕಾಮಗಾರಿ ಮಾಡುತ್ತಿರುವುದರಿಂದ ಜನರಿಗೆ ಉದ್ಯೋಗವೂ ದೊರಕುತ್ತಿದೆ ಎಂದು ಹೇಳಿದರು.
ಎಲ್ಲ ಊರಿನಲ್ಲಿ ಸರ್ ಇನ್ನೂರು ಸೋಪ್ ಶೀಟ್ಗಳನ್ನು ಎಲ್ಲರೂ ಮಾಡಕತ್ತಾರೆ ಸರ್. ಈಗ ಊರೆಲ್ಲ ಸ್ವಚ್ಛ ಮಾಡಕತ್ತಾರೆ ಸರ್. ಅದಕ್ಕಾಗಿ ನಾವು ಮುಂದಿನ ಇದನ್ನು ಹುಡುಗಿಲ್ಲ ಅಂದರೆ ಊರಿನ ಹುಡುಗರಿಗೆ ತೊಂದರೆ ಆಗ್ತದೆ ಸರ್. ಎಲ್ಲ ಮಕ್ಳಿಗೆ ಜ್ವರ ಬರ್ತದೆ, ಡೊಂಗೆ ಬರ್ತದೆ ಸರ್ ದ್ವಾಮಿಗಳಿಂದ. ಅದಕ್ಕೆ ನಾವೆಲ್ಲ ಎಲ್ಲ ಶುದ್ಧ ಮಾಡಬೇಕಂತ ಊರಿನ ನಮ್ಮನ್ನು ಆಯ್ಕೆ ಆಗಿದೆ.
ಒಟ್ಟಾರೆಯಾಗಿ ತ್ಯಾಜ್ಯ ನೀರನ್ನು ಶುಚಿಗೊಳಿಸುವ ಬೂದು ನೀರು ಯೋಜನೆ ಗ್ರಾಮದ ನೈರ್ಮಲ್ಯ ಕಾಪಾಡಲು ಸಹಕಾರಿಯಾಗಲಿದೆ.